ಅಲ್ಲಿವರೆಗೂ ತುಂಬ ಸಾಫ್ಟ್ ಆಗಿರುವಂಥ ಒಬ್ಬ ನಾಯಕ ನನ್ನ ತಮ್ಮ. ಅವನು ಯಾವತ್ತೂ ಮಚ್ಚನ ಕುಲುಮೆಯಲ್ಲಿ ಮಚ್ಚು ಮಾಡಿದವನೇ ಹೊರತು ಮಚ್ಚನ ಕೈಯಲ್ಲಿ ಹಿಡಿದು ಯಾವತ್ತೂ ಫೈಟ್ ಮಾಡಿದವರೇ ಅಲ್ಲ. ಅವ್ರನ್ನ ಹಾಕಿ ಪ್ರೊವೋಕ್ ಮಾಡೋದಕ್ಕೆ ಒಂದು ಸೀನ್ ಬೇಕಾಗಿತ್ತು ಇವರಿಗೆ. ಅಂದರೆ ಯಾವಾಗಲೂ ನಮಗೊಂದು ಅನ್ಸುತ್ತಲ್ವ, ಒಬ್ಬ ನಾಯಕನಿಗೆ ಯಾವ ಥರದ ಗುಣ ಇರಬೇಕು ಅಂತ. ಹತ್ತು ಜನ ನೋಡಿದ್ರೆ ಅವ್ನು ನಾಯಕ ಅನ್ಸ್ಕೊಳ್ಳಲ್ಲ, ಯಾವ ಕಾರಣಕ್ಕೆ ಹೊಡೆದ ಅನ್ಸ್ಕೊಳ್ಳೋದಕ್ಕೆ ನಾಯಕ ಅನ್ನೋದು. ಸೊ ಯಾವ ರೀಸನ್ ಬೇಕಾಗಿತ್ತು, ಆ ರೀಸನ್ ಯಾವುದು ಅಂತ ಅದ್ಭುತವಾಗಿ ಇಟ್ಟಿದ್ದಾರೆ ನಿರ್ದೇಶಕರು. ಬಹುಶಃ ಆ ಥರದ್ದು ಒಂದು ದೃಶ್ಯನ ಪ್ರತಿಯೊಬ್ಬರಿಗೂ ತುಂಬ ಸೂಕ್ಷ್ಮವಾಗಿ ಎಷ್ಟೋ ಜನ ಹುಡುಗರು ಹೇಳಿದ್ದಾರೆ, ಆ ಸೀನನ್ನು ನೋಡೋದಕ್ಕೆ ತುಂಬ ಮುಜುಗರ ಆಗ್ತಾ ಇತ್ತು ನಮಗೆ ಅದನ್ನ ಅಂತ. ಸೊ ಆ ಕ್ರೆಡಿಟ್ ಎಲ್ಲ ಡೈರೆಕ್ಟರ್ಗೆ ಹೋಗಬೇಕು. ಆ ಸಿಚುವೇಶನ್ಗೆ ಒಂದು ಆ್ಯಪ್ಟ್ ಆಗಿರುವಂಥ ಒಂದು ಸೀನ್ನ ತೊಗೊಂಬಂದು ಕೂರಿಸಿದ್ರು. ಒಬ್ಬ ಕಲಾವಿದರಾಗಿ ಖುಷಿ ಆಗುತ್ತೆ ಆ ಥರದ್ದೆಲ್ಲ ಪರ್ಫಾರ್ಮ್ ಮಾಡೋದಕ್ಕೆ ನಮಗೆ ಅವಕಾಶ ಕೊಟ್ಟಾಗ.
ಡೈರೆಕ್ಟರ್ ಹೇಳ್ತಾ ಇದ್ರು ತುಂಬಾ ಕಾಂಪ್ಲಿಕೇಶನ್ ಇತ್ತು ಆ- ಆ ಸೀನ್ ಮಾಡೋದು ಪರ್ಟಿಕ್ಯುಲರ್ ಆಗಿ ಅಂತ.
ಎಸ್, ಹೌದು,
ಓಕೆ ಮೇಡಮ್, ಇನ್ನೊಂದು ಇದರಲ್ಲಿ ಎರಡು ವಿಚಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಒಂದು ಜಾತಿ, ಮತ್ತೊಂದು ರೈ ರ- ರೈತರ ಹೋರಾಟ.
ರೈಟ್.
ಸೊ ನೀವು ಆ, ಒಂದು ಅಪ್ಲಿಕೇಬಲ್ ಆಗುತ್ತೆ. ನೀವು ಕೂಡ ಒಬ್ಬ ರೈತೆ, ಯಾವಾಗ್ಲೂ ಹೋಗಿ ಹೊಲದಲ್ಲಿ ಉಳುಮೆ ಮಾಡ್ತಾ ಇರ್ತೀರಾ. ಎಷ್ಟು ಕಷ್ಟ ಇದೆ ಅಂತ ನಿಮ್ಗೂ ಗೊತ್ತು. ಮ- ಬೆಳೆದ ಬೆಳೆಗೆ ಸರಿಯಾಗಿರೋ ಬೆಲೆ ಸಿಗಲ್ಲ. ಸೊ ಇಂಥ ಒಂದು ವಿಚಾರದ ಬಗ್ಗೆ ಒಂದು ಸಿನಿಮಾ ಬೇಕಿತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಏನ್ ಹೇಳ್ತೀರಿ?
ತುಂಬಾ ಹೆಮ್ಮೆ ಆಗುತ್ತೆ ನನಗೆ ಆ ಕಾರಣಕ್ಕೆ. Darshan ಅವ್ರ ಮೇಲೆ ತುಂಬ ಪ್ರೀತಿ ಹೆಚ್ಚಾಗುತ್ತೆ. ಆಮೇಲೆ ನಿರ್ದೇಶಕರು ಅಷ್ಟೇ, ಈ ಥರದ್ದು ಒಬ್ಬ ಕಥೆನ ಒಬ್ಬ ಹೀರೋಗೆ ಒಪ್ಸೋದು ಕೂಡ ಅಷ್ಟೇನು ಸುಲಭವಾದ ಕೆಲಸ ಕೆಲಸ ಅಲ್ಲ. ಯಾಕಂದರೆ ಅವರ ಅಭಿಮಾನಿಗಳಿಗೆ ಎಂಟರ್ಟೈನ್ ಆಗುವಂಥ ಒಂದು ಕಥೆನ ಹೇಳಬೇಕಲ್ಲ, ಇಷ್ಟು ಒಳ್ಳೆ ವಿಚಾರಗಳನ್ನು ಹೇಳಬೇಕಾದ್ರೆ ಅದು ಎಂಟರ್ಟೈನ್ ಆಗುತ್ತೋ ಇಲ್ವೋ ಅನ್ನೋದು ಕೂಡ ಮನಸ್ಸಲ್ಲಿ ಇಟ್ಕೋಬೇಕಲ್ಲ. ಒಬ್ಬ ನಿರ್ದೇಶಕರಾದವರು ಇದನ್ನು ಎಂಟರ್ಟೈನ್ ಮಾಡ್ತಾ ನಾನು ಈ ಥರದ್ದು ಒಂದು ಒಳ್ಳೆ ವಿಚಾರಗಳನ್ನು ಹೇಳಕ್ಕೆ ಹೊರಟಿದ್ದಾರಲ್ಲ, ಅದು ತುಂಬಾ ಅವ್ರಿಗೆ ಪ್ರಶಂಸೆಯನ್ನು ಕೊಡಲೇಬೇಕಾಗತ್ತೆ ನಾನು ಡೈರೆಕ್ಟರ್ಗೆ ಮತ್ತು ಹೀರೋ ಇಬ್ಬರಿಗೂ. ಹೌದು, ಈ ಥರದ ಒಬ್ಬ ಸಿನಿಮಾ, ರೈತರ ಪರವಾದಂಥ ಒಂದು ಸಿನಿಮಾ, ಸಮಾಜಕ್ಕೆ ಮಾದರಿಯಾಗಿರುವಂಥ ಒಂದು ಸಿನಿಮಾ, ಈ ಥರದ ಒಬ್ಬ ನಾಯಕನ ಸಿನಿಮಾದಲ್ಲಿ ಬರಬೇಕಾಗಿತ್ತು. ಆ ಥರದ ಒಂದು ಅವಶ್ಯಕತೆ ಇತ್ತು. ಆ ಒಂದು ಅವಶ್ಯಕತೆಯನ್ನು ಆ ಸರಿಯಾದ ಸಮಯದಲ್ಲಿ Darshan ಅವರು ಅದು ಹೇಳಿದ್ದಾರೆ ಅಂತ ಎಷ್ಟು ಜನ ಖುಷಿ ಪಡ್ತಿದ್ದಾರೆ ಗೊತ್ತಾ? ಅವ್ರ ಹಸಿರು ಶಾಲ್ನ ಇಟ್ಕೊಂಡು ಅವ್ರಿಗೆ ಹಾಡ್ತಾ ಇದ್ರೆ ಪ್ರತಿಯೊಬ್ಬ ರೈತನಿಗೂ ಇದೆಲ್ಲ ನಾನು ಅಂತ ಅನ್ನಿಸ್ತಾ ಇದೆ. ಹೇಗೆ ನನ್ನ ಸಿನಿಮಾಗಳಲ್ಲಿ ನಾನು ಆ್ಯಕ್ಟ್ ಮಾಡುವಾಗ ಪ್ರತಿಯೊಬ್ಬ ಹೆಣ್ಮಕ್ಳು ನನಗೆ ಕನೆಕ್ಟ್ ಆಗ್ತಿದ್ರು, ಅಯ್ಯೋ ನನ್ನ ಜೀವನದಲ್ಲಿ ನಡೆದಿದ್ದು ಅಂತ. ಹಾಗೆ ಈ ಸಿನಿಮಾ ನೋಡಿದಂಥ ಪ್ರತಿಯೊಬ್ಬ ರೈತ ಕನೆಕ್ಟ್ ಆಗ್ತಿದ್ದಾನೆ, ಏ ನನಗೂ ಬಂದಿರೋ ಕಷ್ಟ ಅಲ್ವಾ, ನಾನು ಇದನ್ನು ಹೀಗೆ ಫೇಸ್ ಮಾಡಬೇಕಲ್ಲ ಅಂತ. ಆ ಥರದ ಒಂದಿಷ್ಟು ಧೈರ್ಯ ಕೊಡುವಲ್ಲಿ ರೈತರಿಗೆ ಅಥವಾ ಮೇಲು ಕೀಳು ಜಾತಿ ಇದನ್ನೆಲ್ಲ ನೋಡೋರಿಗೆ ಇದೊಂದು ಏನು ಹೇಳ್ತೀರಿ, ಮನರಂಜನೆ ಮಾತ್ರ ಅಲ್ಲ, ಇದು ಮನೋವಿಕಾಸಕ್ಕೆ ಅಂತ ನಾನು ಅವತ್ತು ಹೇಳಿದೆ. ಅದನ್ನು ನಿಜ ಮಾಡಿದೆ ಈ ಸಿನಿಮಾ.